ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಒಂದು ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಇವತ್ತಾನೇ ಲಾಂಚ್ ಆಗಿದೆ ನೋಡಿ. ಆ ಒಂದು ಲಾಂಚ್ ಆಗಿದೆ. ಆ ಅಪ್ಲಿಕೇಶನ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿ ತಿಳಿಸ್ಕೊಡೋಕೆ ಬಂದಿದ್ದೆ ನೋಡಿ. ಆ ಅಪ್ಲಿಕೇಶನ್ ಯಾವುದು ಏನು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ ನೋಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ ನೋಡಿ. ಹೊಸ ಅಪ್ಲಿಕೇಶನ್ ಬಗ್ಗೆ ಬಂದ್ಬಿಟ್ಟು ಅಪ್ಲಿನೇ ಅಪ್ಲಿಕೇಶನ್ ಲಾಂಚ್ ಆಗಿದೆ. ಅಪ್ಲಿಕೇಶನ್ ಇವತ್ತಾನೇ ಲಾಂಚ್ ಆಗಿದೆ. ಆ ಅಪ್ಲಿಕೇಶನ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಅಪ್ಲಿಕೇಶನ್ ಲಿಂಕ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ. ಫಸ್ಟಿಗೆ ಲಿಂಕ್ ಕ್ಲಿಕ್ ಮಾಡ್ಕೊಂಡು ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ನೋಡಿ, ಫಸ್ಟಿಗೆ ಬಂದ್ಬಿಟ್ಟು ನೀವು ನಾಲ್ಕುನೂರ ಐವತ್ತು ರೂಪಾಯಿ ಪ್ಲ್ಯಾನ್ ಬೈ ಮಾಡಬೇಕಾಗುತ್ತೆ ನೋಡಿ. ಇದು ಒಂದು ಐವತ್ತೇಳು ದಿನದ ಪ್ಯಾಕೇಜ್ ಅಂತ ಅಂದೆ. ನಿಮ್ಮದೇ ಎಂಟು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಇದು ಬಂದ್ಬಿಟ್ಟು ಎಷ್ಟು ದಿನಕ್ಕೆ ಅಂದರೆ ಐವತ್ತೇಳು ದಿನಕ್ಕೆ ಬಂದ್ಬಿಟ್ಟು ಇದು ಎಂಟು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರೂಪಾಯಿ ಅರ್ನಿಂಗ್ ಸಿಗುತ್ತೆ. ಅದು ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಇದಾವೆ ನೋಡಿ. ಇದು ಈ ಪ್ಲ್ಯಾನ್ ಬೈ ಮಾಡಿದರೆ ನಿಮ್ಮದು ವಿ ಐ ಪಿ ಒನ್ಗೆ ಅಪ್ಗ್ರೇಡ್ ಆಗ್ತೀರಾ. ವಿ ಐ ಪಿ ಒನ್ಗರಲ್ಲಿ ಬಂದು ಬಂದ್ಬಿಟ್ಟು ನೀವು ಒಂದು ನೂರು ರೂಪಾಯಿ ಹಾಕಿದರೆ ನಿಮಗೆ ಬರೀ ಒಂದು ದಿನಕ್ಕೆ ಬಂದ್ಬಿಟ್ಟು ಎರಡು ನೂರು ರೂಪಾಯಿ ಸಿಗುತ್ತೆ, ಅಂದರೆ ಒಂದು ಡಬಲ್ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ನಾಲ್ಕುನೂರ ಐವತ್ತು ರೂಪಾಯಿ ಬಂದು ಸೇಮ್ ಬೈ ಮಾಡಿದರೆ ನಿಮಗೆ ಏಳ್ನೂರ ಎಂಬತ್ತೈದು ರೂಪಾಯಿ ಸಿಗುತ್ತೆ ನೋಡಿ. ಇಲ್ಲಿ ಟೋಟಲ್ ಆಗಿ ಬಂದ್ಬಿಟ್ಟು ಎರಡು ಸೇರಿಸಿ. ನೆಕ್ಸ್ಟ್ ನೋಡಿ, ಇಲ್ಲಿ ಇದ್ದಾವೆ ನೋಡಿ, ಹದಿಮೂರು ನೂರ ಎಪ್ಪತ್ತು ರೂಪಾಯಿ ಇದೆ ನೋಡಿ. ಇದು ಬಂದ್ಬಿಟ್ಟು ಐದು ದಿನಕ್ಕೆ ಬಂದ್ಬಿಟ್ಟು ಎರಡು ಸಾವಿರದ ಏಳ್ನೂರ ನಲ್ವತ್ತು ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಇನ್ನು ಕೆಲವು ಹಲವಾರು ಪ್ಯಾಕೇಜಸ್ ಇದೆ ನೋಡಿ. ಇಲ್ಲಿ ನೋಡಿ, ವಿ ಐ ಪಿ ಏರಿಯಾದಲ್ಲಿ ಬಂದ್ಬಿಟ್ರೆ ಐವತ್ತೇಳು ದಿನದ ಪ್ಯಾಕೇಜಸ್ ಬಂದ್ಬಿಟ್ಟು ಡೈಲಿ ಒಂದುನೂರ ಎಪ್ಪತ್ತೊಂದು ರೂಪಾಯಿ ಅಂತ ಒಂಬತ್ತು ಸಾವಿರ ಚಿಲ್ಲರೆ ಇದೆ ನೋಡಿ. ಇದು ನಾಲ್ಕುನೂರ ಐವತ್ತು ರೂಪಾಯಿ ಪ್ಲ್ಯಾನ್ ಬಂದ್ಬಿಟ್ಟು. ಈ ಥರ ಈ ಅಪ್ಲಿಕೇಶನಲ್ಲಿ ಒಂದಿಷ್ಟು ಪ್ಲ್ಯಾನ್ಸ್ ಇದಾವೆ ನೋಡಿ. ಈ ಪ್ಲ್ಯಾನ್ಸನ್ನು ಈ ಅಪ್ಲಿಕೇಶನಲ್ಲಿ ಬೈ ಮಾಡೋದರ ಮೂಲಕ ನೀವು ಇದರಲ್ಲಿ ಅರ್ನಿಂಗ್ಸ್ ತೊಗೋಬೋದು ನೋಡಿ. ನೀವು ಯಾವ ಪ್ಲ್ಯಾನ್ಸನ್ನು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊತೀರಾ ನೋಡಿ, ಆ ಪ್ಲ್ಯಾನ್ಸ್ ಪ್ರಕಾರ ನೀವು ಅರ್ನಿಂಗ್ಸ್ ತೊಗೊತಾ ಬರ್ತೀರಿ ನೋಡಿ. ಅಪ್ಲಿಕೇಶನ್ ಇವತ್ತೇ ತಾನೇ ಲಾಂಚ್ ಆಗಿದೆ ನೋಡಿ. ಏನಿಲ್ಲ, ಫಸ್ಟಿಗೆ ಇದರಲ್ಲಿ ಡಿಪಾಸಿಟ್ ಮಾಡ್ಕೋಬೇಕಾಗುತ್ತೆ ನೋಡಿ. ಡಿಪಾಸಿಟ್ ಮಾಡಿಕೊಂಡು ನೀವು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ, ಅಂದರೆ ಡಿಪಾಸಿಟ್ ಮಾಡ್ಕೊಂಡು ಪ್ಲ್ಯಾನ್ಸ್ ಬೈ ಮಾಡ್ಕೊಂಡು ಇದರಲ್ಲಿ ಅರ್ನಿಂಗ್ಸ್ ಮಾಡ್ಕೊತ ಹೋಗ್ಬೋದು ನೋಡಿ. ಡೈಲಿ ಅರ್ನಿಂಗ್ಸ್ ತೊಗೊಂತ ನೀವು ವಿತ್ಡ್ರಾವಲ್ ಮಾಡ್ಕೊತ ಹೋಗ್ಬೋದು. ಡೈಲಿ ವಿತ್ಡ್ರಾವಲ್ ತೊಗೊತ ಹೋಗ್ಬೋದು. ಡಿಪಾಸಿಟ್ ಮಾಡೋದು ಹೇಗೆ ಅಂತಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಇಲ್ಲೇ ಫಸ್ಟಿಗೆ ಬರೋಣ, ಡಿಪಾಸಿಟ್ ಅಂತಿದೆ ನೋಡಿ. ಡಿಪಾಸಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಮೌಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಷ್ಟು ಡಿಪಾಸಿಟ್ ಮಾಡ್ಕೊತೀರ ಅಮೌಂಟ್ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಟು ಡಿಪಾಸಿಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಬರ್ತಾ ಇದೆ ನೋಡಿ. ಇದನ್ನ ಸ್ಕ್ಯಾನರ್ ಸ್ಕ್ರೀನ್ಶಾಟರ್ ತೊಗೋಬೋದು, ಇಲ್ಲಾಂದರೆ ನೀವು ಡೈರೆಕ್ಟಾಗಿ PhonePe, Paytm, U P I ಮೂಲಕ ಆದರೂ ನೀವು ಪೇಮೆಂಟ್ ಮಾಡ್ಕೊಂಡು U T R transaction I D ಅಂತ ಇರುತ್ತೆ ನೋಡಿ. ಆ I D ಬಂದ್ಬಿಟ್ಟು ರೆಫರೆನ್ಸ್ I D ಬಂದ್ಬಿಟ್ಟು ಇಲ್ಲೇ ಕಾಪಿ ಮಾಡಬೇಕಾಗುತ್ತೆ ನೋಡಿ. ಇಲ್ಲಿ ಬಂದ್ಬಿಟ್ಟು ಕೋಡ್ ಇರುತ್ತೆ, ಹನ್ನೆರಡು ಹದಿಮೂರು ಡಿಜಿಟ್ ಕೋಡ್ ಏನೇ ಇರುತ್ತೆ ಅದು. ಯು ಟಿ ಆರ್ ಹನ್ನೆರಡು ಡಿಜಿಟ್ ಇಲ್ಲಿದೆ ನೋಡಿ. ಅದನ್ನು ಬಂದ್ಬಿಟ್ಟು ಇಲ್ಲಿ ಎಂಟರ್ ಮಾಡಿದರೆ ಆಯಿತು. ಪೇ ಸಬ್ಮಿಟ್ ಅಂತ ಮಾಡಿಕೊಂಡ್ರೆ ನಿಮ್ಮದು ವಿತಿನ್ ಒನ್ ಮಿನಿಟ್ನಲ್ಲಿ ಬಂದ್ಬಿಟ್ಟು ಪೇಮೆಂಟ್ ರಿಸೀವ್ ಆಗುತ್ತೆ. ರಿಸೀವ್ ಆದ ನಂತರ ನೀವು ಪ್ಲ್ಯಾನ್ಸ್ ಬೈ ಮಾಡಬೇಕಾಗುತ್ತೆ ನೋಡಿ. ಇದ್ರಲ್ಲಿ ಬಂದ್ಬಿಟ್ಟು ನೆಕ್ಸ್ಟ್ ಪ್ರಾಡಕ್ಟ್ನಲ್ಲಿ ಬಂದ್ಬಿಟ್ಟು ಯಾವ ಪ್ಲ್ಯಾನ್ಸ್ ತೊಗೊಂತೀರ ನೋಡಿ, ಅದನ್ನು ಪರ್ಚೇಸ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋ ಮುಂಚೆಗೆ ನೀವು ನಿಮ್ಮ ರಿಸ್ಕ್ ಮೇಲೆ, ಅಂದರೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಡಿ, ಸ್ಮಾಲ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅರ್ನಿಂಗ್ಸ್ ತೊಗೊರಿ ಅಂತ ಹೇಳ್ತೀನಿ ನೋಡಿ.
ಯಾಕಂದರೆ ರಿಸ್ಕ್ ಕಡಿಮೆ ಇರುತ್ತೆ. ಸ್ವಾ ಸ್ಮಾಲ್ ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಿಮಗೆ ರಿಸ್ಕ್ ಕಡಿಮೆ ಇರುತ್ತೆ. ಯಾಕಂದರೆ ಜಾಸ್ತಿ ನಿಮ್ಮದು ಬರುತ್ತೆ ಬರುತ್ತೆ ಅಂತ ಒಂದು ಹೆವಿ ಇನ್ವೆಸ್ಟ್ ಮಾಡ್ಕೊಂಡು ಲಾಸ್ ಮಾಡ್ಕೋಬೇಡಿ. ಕೆಲವೊಂದು ಟೈಮ್ಸ್ ಲಾಸ್ ಮೇಲೆ ಸ್ಮಾಲ್ ಅಮೌಂಟ್ ಇನ್ವೆಸ್ಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಅಪ್ಲಿಕೇಶನ್ ಇವತ್ತಾನೆ ಲಾಂಚ್ ಆಗಿದೆ, ಹೊಸ ಅಪ್ಲಿಕೇಶನ್ ಇದೆ ನೋಡಿ. App link ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ನೋಡಿ, ಹೇಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.